ಈ ಕಾರಣಕ್ಕೆ ಪ್ರತಿದಿನ ಮೃದುವಾದ ವ್ಯಾಯಾಮ, ಪ್ರಾಣಾಯಾಮ, ಧ್ಯಾನ ಮತ್ತು ಶಾಂತ ಆಹಾರ ಕ್ರಮವನ್ನು ಪಾಲಿಸುವುದು ಅತ್ಯಂತ ಅವಶ್ಯ. ಜುಲೈ ತಿಂಗಳಲ್ಲಿ ಶನಿ ಗ್ರಹದ ಚಲನೆ ನಿಮ್ಮ ಸಂಬಂಧಗಳ ಮೇಲೆ ಹಾಗೂ ದಿನನಿತ್ಯದ ಕೆಲಸ, ಕುಟುಂಬ ಸಮತೋಲನದ ಮೇಲೆ ಪರೀಕ್ಷೆಯ ರೀತಿಯ ಪರಿಣಾಮ ತಂದುಕೊಡುತ್ತದೆ. ಕೆಲವರಿಗೆ ಉದ್ಯೋಗ ಕ್ಷೇತ್ರದಲ್ಲಿ ಅನಗತ್ಯ ಗೊಂದಲ, ವಿಳಂಬ ಅಥವಾ ಮತ್ತೊಬ್ಬರ ತಪ್ಪುಗಳಿಂದ ಒತ್ತಡ ಉಂಟಾಗಬಹುದು. ಮನೆಯೊಳಗೂ ಸಣ್ಣ ಪುಟ್ಟ ಅಸಮಾಧಾನಗಳು ಮೂಡುವ ಸಾಧ್ಯತೆ ಇದೆ. ಆದರೆ ತಾಳ್ಮೆ, ನಿಗ್ರಹ ಮತ್ತು ಸ್ಪಷ್ಟ ಸಂವಹನದ ಮೂಲಕ ಈ ಎಲ್ಲ ಸಮಸ್ಯೆಗಳನ್ನು ಶಾಂತಿಯುತವಾಗಿ ಪರಿಹರಿಸಬಹುದಾಗಿದೆ. ಹಣಕಾಸಿನ ವಿಚಾರಗಳಲ್ಲಿ ಅನಾವಶ್ಯಕ ಖರ್ಚು ತಪ್ಪಿಸಿ ಸುಧಾರಿತ ಯೋಜನೆ ಮತ್ತು ಸಮರ್ಪಕ ನಿಯಂತ್ರಣದೊಂದಿಗೆ ಮುಂದುವರಿದರೆ ತಿಂಗಳು ಅಂತ್ಯದ ವೇಳೆಗೆ ನಿಮಗೆ ಸ್ಥಿರತೆ ದೊರೆಯುತ್ತದೆ. ಆಗಸ್ಟ್ ತಿಂಗಳು ನಿಮ್ಮ ಜೀವನದಲ್ಲಿ ಪ್ರಗತಿಯ ಬೆಳಕು ಹರಡುವ ಕಾಲ. ವೃತ್ತಿಯಲ್ಲಿ ಏರುಪೇರುಗಳ ನಂತರ ಸ್ಪಷ್ಟವಾದ ಅಭಿವೃದ್ಧಿ ಕಾಣಬಹುದು. ನಿಮ್ಮ ಪರಿಶ್ರಮಕ್ಕೆ ಗೌರವ, ಮಾತಿಗೆ ಮೌಲ್ಯ ಹಾಗೂ ಕಾಯಕಕ್ಕೆ ಬೆಂಬಲ ದೊರೆಯುವ ಸಾಧ್ಯತೆ ಹೆಚ್ಚು. ಹಣಕಾಸಿನ ವಿಷಯಗಳಲ್ಲಿ ಲಾಭದ ಚಿಹ್ನೆಗಳು ಸ್ಪಷ್ಟವಾಗಿ ಕಂಡುಬರುತ್ತವೆ. ಮನೆಯೊಳಗಿನ ಒಗ್ಗಟ್ಟು, ಸಂತೋಷ, ಸಮಾರಂಭಗಳು ಮತ್ತು ಪರಸ್ಪರ ಬೆಂಬಲ ಹೆಚ್ಚಾಗುತ್ತದೆ. ಸ್ವಂತ ಆಸ್ತಿ, ಜಮೀನು, ಮನೆಗೆ ಸಂಬಂಧಿಸಿದ ಕಾರ್ಯಗಳು, ಹೂಡಿಕೆ ಹಾಗೂ ಸಂಪತ್ತಿನ ಯೋಜನೆಗೆ ಇದು ಅತ್ಯಂತ ಸೂಕ್ತ ಸಮಯ. ನಿಮ್ಮ ಆತ್ಮವಿಶ್ವಾಸ ಮತ್ತು ನಿಶ್ಚಯ ಬಲ ಹೆಚ್ಚುವ ತಿಂಗಳು.